ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರೇ, ನೀವು ನೋಡ್ಲೇಬೇಕಾದ ಸ್ಟೋರಿ ಇದು. ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಜಿಲ್ಲೆಯಲ್ಲಿ ಹಾಡು ಹಗಲೇ ಯಾರ ಭಯವೂ ಇಲ್ಲದೆ ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಗಿಡ ಮರಗಳ ಮಾರಣ ಹೋಮವೇ ನಡೀತಾ ಇದೆ. ಇದಕ್ಕೆ ಯಾರು ಹೊಣೆಗಾರರು? ಒಂದ್ ಕಡೆ ಬೀದರ್ ಜಿಲ್ಲೆಯನ್ನ ಹಸಿರಾಗಿ ಮಾಡಬೇಕೆಂದು ಲಕ್ಷಗಟ್ಟಲೆ ಅರಣ್ಯ ಇಲಾಖೆ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಮತ್ತು ಪ್ರತಿಯೊಂದು ಮನೆ ಮನೆಗೆ ಸಸಿಗಳನ್ನ ನೀಡಲಾಗ್ತಿದೆ. ಜನರಿಗೆ ಉತ್ತಮ ಗಾಳಿ ಅಂದ್ರೆ ಆಮ್ಲಜನಕ ಸಿಗಬೇಕು ಅಂತ ಬೇವಿನ ಮರ ಮತ್ತು ವಿವಿಧ ಬಗೆಯ ಸಸಿಗಳನ್ನ ನೆಟ್ಟಿದ್ದಾರೆ. ಸರ್ಕಾರದಿಂದ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಹಸಿರೇ ಉಸಿರು ಅಂತ ಗಿಡಗಳನ್ನ ಹಚ್ಚಿ ಪೋಷಿಸಬೇಕೆಂದು ತಿಳಿಸ್ತಾರೆ. ಆದ್ರೆ ಹಾಡು ಹಗಲೇ ಬೇವಿನ ಮರಗಳ ಮಾರಣ ಹಾಡು ಹಗಲೇ ಬೇವಿನ ಮರಗಳ ಮಾರಣ ಹೋಮವೇ ನಡೀತಾ ಇದೆ. ಹಾಗಾದ್ರೆ ಇದಕ್ಕೆ ಯಾರು ಹೊಣೆಗಾರರು ಅಂತ ಸಚಿವರೇ ಉತ್ತರಿಸಬೇಕಿದೆ. ಅಲ್ಲದೆ ತಪ್ಪಿತಸ್ಥರ ವಿರುದ್ಧ ಸಚಿವರು ಯಾವ ರೀತಿ ಕ್ರಮ ಕೈಗೊಳ್ತಾರೋ ಕಾದ್ ನೋಡ್ಬೇಕಿದೆ. Shrimantarao Inchure, N K S T V four, Bidar.